ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಪ್ರಥಮ BA ಇತಿಹಾಸದಲ್ಲಿ ಪರೀಕ್ಷೆಗೆ ಇರುವಂತಹ ಪ್ರಶ್ನೆಗಳು, ಅಂದರೆ ಮುಖ್ಯವಾಗಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಸಾಧ್ಯ ಆದಷ್ಟು ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಆದ್ದರಿಂದ ಅದನ್ನು ನೀವು ಆದಷ್ಟು ನೋಡಿಕೊಳ್ಳಿ. ಈ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ಸ್ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಬಂದಿರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿರುವಂಥದ್ದು. ಪ್ರತಿ ಸಲ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿ ಅದನ್ನು ನಮ್ಮ ಪುಸ್ತಕದಲ್ಲಿ ಗುರುತು ಹಾಕಿಕೊಂಡಿದ್ದೇನೆ. ಹಾಗೆ ನಿಮಗೂ ಕೂಡ ಅದನ್ನು ಮಾಹಿತಿಯನ್ನು ತಿಳಿಸ್ತೇನೆ. ಇದರಿಂದ ನಿಮಗೂ ಕೂಡ ಓದಲಿಕ್ಕೆ ಸುಲಭ ಆಗಲಿ ಎನ್ನುವ ಒಂದು ನಿಟ್ಟಿನಲ್ಲಿ ನಾನಿವತ್ತು ಅದನ್ನು ನಿಮಗೆ ತಿಳಿಸ್ತಾ ಇರುವಂಥದ್ದು. ಪ್ರಥಮ BA ಇತಿಹಾಸದಿಂದ ಓದಲೇಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗುವ. ನೋಡಿ, ಪ್ರಥಮ ಘಟಕ, ಫಸ್ಟ್ ಘಟಕ ಒಂದರಲ್ಲಿ ನಾವು ನೋಡಲೇಬೇಕು ಅಥವಾ ಓದಲೇಬೇಕಾಗಿರುವಂಥದ್ದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ನೀವು ಅದನ್ನು ಟಿಕ್ ಮಾಡಿಕೊಳ್ಳಿ, ಇಂಪಾರ್ಟೆಂಟ್ ಇರುವುದನ್ನು ಟಿಕ್ ಮಾಡಿಕೊಂಡು ಇಂಪಾರ್ಟೆಂಟ್ ಅಂತ ಹಾಕ್ಕೊಳ್ಳಿ. ಅಥವಾ ಎಷ್ಟು ಮಾರ್ಕಿಗೆ ಬಂದಿರುವುದಂತ ನಿಮಗೆ ಗೊತ್ತಿದ್ದರೆ, ಅಥವಾ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಹಾಕ್ಕೊಳ್ಬೋದು. ಅಥವಾ ನಾನೀಗ ಸಂಪೂರ್ಣವಾಗಿ ಪ್ರಥಮ BA ಇತಿಹಾಸದಿಂದ ಬರುವಂತಹ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳನ್ನೇ ಗುರುತು ಹಾಕಿರುವಂಥದ್ದು. ಅದರಿಂದ ಹೆಚ್ಚು ನಿಮಗೆ ಓದಬೇಕು ಅಂತ ಅನಿಸ್ತಿದ್ದರೆ ಅಥವಾ ಅದಕ್ಕೆ ಸಮಯ ಅವಕಾಶ ಇದೆ ಅಂತಾದರೆ ಖಂಡಿತವಾಗಿಯೂ ನೀವು ಇನ್ನಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ನಾನು ಈಗ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ಮಾತ್ರ ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು. ಇದು ನಿಮಗೆ ಸಹಾಯ ಆಗಲಿ ಎನ್ನುವ ಒಂದು ನಿಟ್ಟಿನಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ನೀವು ನೋಡಿಕೊಳ್ಳೇಬೇಕು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯು 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇಲ್ಲಿ ಅವರು ಏನು ಮಾಡ್ತಾರೆ ಅಂದರೆ, ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ, ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಮಾರ್ಕಿಗೆ ಅವರು ಅದೇ ಪ್ರಶ್ನೆಯನ್ನು ಕೇಳಿರ್ತಾರೆ. ಮತ್ತೊಂದು ವರ್ಷ ಅಥವಾ ಮತ್ತೊಂದು ಪರೀಕ್ಷೆಯಲ್ಲಿ ಅವರು ಅದನ್ನು 15 ಮಾರ್ಕಿಗೆ ಕೇಳ್ತಾರೆ, ಅಥವಾ ಅದನ್ನೇ ಅವರು ಸಣ್ಣ ಮಾಡಿ 5 ಮಾರ್ಕಿಗೆ ಸಹ ಕೇಳ್ತಾರೆ. ಆದ್ದರಿಂದ ಅವುಗಳನ್ನೆಲ್ಲ ನೀವು ಓದ್ಕೊಂಡ್ರೆ ಒಳ್ಳೆಯದು. ನೀವು ಯಾವ ರೀತಿ ಮಾರ್ಕ್ ಅವರು ಕೇಳಿರ್ತಾರೆ ಅದರ ರೀತಿಯಲ್ಲಿ ನೀವು ಉತ್ತರವನ್ನು ಬರೀಬೇಕಾಗ್ತದೆ. ಅವರು 5 ಮಾರ್ಕಿಗೆ ಕೇಳಿದರೆ 1-1.5 ಪುಟಗಳಷ್ಟು ನೀವು ಬರೀಲೇಬೇಕಾಗ್ತದೆ. ಹಾಗೆಯೇ 10 ಮಾರ್ಕಿಗೆ ಕೇಳಿದರೆ 3 ಪುಟಗಳಷ್ಟು ಬರೆಯಿರಿ. ಹಾಗೆ 15 ಮಾರ್ಕ್ ಅಥವಾ 20 ಮಾರ್ಕಿಗೆ ಅವರು ಕೇಳ್ತಾ ಇದ್ದಾರೆ ಅಂದರೆ 4 ಪುಟಗಳಷ್ಟು ಅಥವಾ 4ರಿಂದ 5 ಪುಟಗಳಷ್ಟು ನೀವು ಬರಿತಾ ಹೋಗಬೇಕಾಗ್ತದೆ. ವಿವರಣೆಯನ್ನು ಜಾಸ್ತಿ ಕೊಡಬೇಕಾಗ್ತದೆ. ಅದರಿಂದ ನಾನು ಹೇಳುವಂಥದ್ದು, ಇಲ್ಲಿ ಪ್ರಶ್ನೆ ಎಷ್ಟು ಮಾರ್ಕಿಗೆ ಬಂದಿರುವುದು ಅಂತ ಅದು ನಿಮಗೆ ಮುಖ್ಯ ಆಗೋದಿಲ್ಲ, ಅದರ ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ. ಯಾವುದೇ ಪ್ರಶ್ನೆ ಯಾವುದೇ ಅಂಕಕ್ಕೆ ಅವರು ಕೇಳಿದರೂ ಕೂಡ ನಿಮಗೆ ಬರೀಲಿಕ್ಕೆ ನೀವು ರೆಡಿ ಇರಬೇಕು, ಆ ಪಾಯಿಂಟ್ಸ್ ನಿಮಗೆ ಗೊತ್ತಿರಬೇಕು. ಆ ಕಾರಣ ನಾನು ಹೇಳ್ತಾ ಇರುವಂಥದ್ದು.
ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳಿ, ಪಾಯಿಂಟ್ಸನ್ನು ಬರೆದು ಅದನ್ನು ಒಂದು ಕಲಿತು ಇಡಿ. ಮೊದಲನೇದಾಗಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಇದನ್ನು ಅವರು ಕೇಳಿದ್ದಾರೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ನೀವು ನೋಡಿರ್ಬೋದು. ನಾನು ಹಳೆಯ ವೀಡಿಯೋಸ್ನಲ್ಲಿ ಇದನ್ನೆಲ್ಲ ಕೆಲವೊಂದನ್ನೆಲ್ಲ ಮಾಡಿದ್ದೇನೆ. ಹಾಗೆ ಇತಿಹಾಸದ ವ್ಯಾಪ್ತಿಯನ್ನು ಅವರು 5 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ಮತ್ತೊಂದು ದಕ್ಕನ್ ಪ್ರಸ್ಥಭೂಮಿ, ದಕ್ಕನ್ ಪ್ರಸ್ಥಭೂಮಿಯನ್ನು 5 ಮಾರ್ಕಿಗೆ ಕೇಳಿರುವಂಥದ್ದು. ಹಾಗೆಯೇ ಶಾಸನಶಾಸ್ತ್ರ ಅಥವಾ ಶಾಸನಗಳ ಆಧಾರಗಳು ಎಂಬುದು 5 ಮಾರ್ಕಿಗೆ ಕೇಳಿರುವಂಥದ್ದು. ನಾಣ್ಯಗಳು ಕೂಡ ಅವರು 5 ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ಈ ಘಟಕ ಆಯಿತು. ಇನ್ನು ಎರಡನೇ ಘಟಕ ನೋಡಿದರೆ ಇದರಲ್ಲಿ ಒಂದು ಸ್ವಲ್ಪ ನೋಡಿಕೊಳ್ಳಿ. ಭಾರತ ಇತಿಹಾಸ ಪೂರ್ವ ಸಂಸ್ಕೃತಿಯ ಕಾಲವಿಂಗಡಣೆ, ಯಾವ ರೀತಿ ಅವರು ಕಾಲವಿಂಗಡಣೆಯನ್ನು ಮಾಡಿಕೊಂಡಿದ್ದಾರೆ ಅಂತ. ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ಹೊಸ ಶಿಲಾಯುಗ, ತಾಮ್ರಶಿಲಾಯುಗ ಅಂತ ಒಂದು 4 ಶಿಲಾಯುಗದ ಬಗ್ಗೆ ಹೇಳಿದ್ದಾರೆ. ಕಾಲವಿಂಗಡಣೆಯ ಆಧಾರಗಳು, ಯಾವ ರೀತಿ ಅವರು ಕಾಲವಿಂಗಡಣೆ ಮಾಡಿದ್ದಾರೆ ಎಂಬುದನ್ನು ಇದು ಅವರು ಕೇಳಲಿಲ್ಲ, ಆದರೆ ಒಂದು ನಿಮಗೆ ಒಂದು ಮಾಹಿತಿ ಇರಲಿ ಅಂತ. ಒಂದು ವೇಳೆ ಅವರು ಕೇಳಿದರೂ ಕೂಡ ನೀವು ಬರೀಲಿಕ್ಕೆ ತಯಾರಿರಬೇಕು. ಯಾವುದೆಲ್ಲ ಹಳೆಯ ಶಿಲಾಯುಗ, ಮಧ್ಯಶಿಲಾಯುಗ, ಹೊಸ ಶಿಲಾಯುಗ, ತಾಮ್ರಶಿಲಾಯುಗ ಅಂತ ಇರುವಂಥದ್ದು. ಇದಾದ ನಂತರ ಇಲ್ಲಿ ಬರುವಂತಹ ಒಂದು 5 ಮಾರ್ಕಿನ ಪ್ರಶ್ನೆ ಅಂದರೆ ಕಬ್ಬಿಣ ಯುಗ. ಕಬ್ಬಿಣ ಯುಗವನ್ನು ಅವರು 5 ಮಾರ್ಕಿಗೆ ಕೇಳಿದ್ದಾರೆ. ಅದಾದ ನಂತರ ನಾವು ನೋಡಬೇಕಾದದ್ದು ಹರಪ್ಪ ಸಂಸ್ಕೃತಿಯ ಬಗ್ಗೆ ನೀವು ನೋಡ್ತಾ ಹೋಗಬೇಕು. ಅದರಲ್ಲಿ ಮೊಹೆಂಜೋದಾರೋ ಎಂಬ ಒಂದು ಪ್ರಶ್ನೆ 5 ಮಾರ್ಕಿಗೆ ಕೇಳಿದ್ದಾರೆ, ಮೊಹೆಂಜೋದಾರೋ. ಇನ್ನು ಹರಪ್ಪ ಸಂಸ್ಕೃತಿಯ ಲಕ್ಷಣಗಳ ಬಗ್ಗೆ ನೋಡಿ, ಇದು ಇಲ್ಲಿಂದ ಲಕ್ಷಣಗಳು ಆರಂಭ ಆಗ್ತದೆ. ಈ ಲಕ್ಷಣಗಳೆಲ್ಲ ಅವರ ಸಾಮಾಜಿಕ ಜೀವನ ಎಲ್ಲ ಕೂಡ ಅದರ ಲಕ್ಷಣದಲ್ಲಿ ನೀವು ಹಾಕ್ತಾ ಹೋಗಬೇಕು. ಅವರ ಸಾಮಾಜಿಕ ಜೀವನ, ಆರ್ಥಿಕ ಜೀವನ ಅದೆಲ್ಲ ಕೂಡ ಹರಪ್ಪ ಜೀವನದ ಲಕ್ಷಣಗಳನ್ನು ಕೇಳುವಂಥದ್ದು. ಮೊದಲು ನೀವು ಯಾವುದೇ ಒಂದು ಪಾಠವನ್ನು ಓದಬೇಕಾದ್ರೆ ಅಥವಾ ಒಂದು ಸಬ್ಜೆಕ್ಟನ್ನು ನೀವು ಓದಲಿಕ್ಕೆ ಆರಂಭ ಮಾಡ್ತಾ ಇದ್ದೀರಿ ಅಂತಾದರೆ ಮೊದಲಿಗೆ ನೀವು ಮಾಡಬೇಕಾದಂತಹ ಕೆಲಸ ಇಂಪಾರ್ಟೆಂಟ್ ಆಗಿರುವಂತಹ, ತುಂಬ ಪದೇ ಪದೇ ಕೇಳಿರುವಂತಹ, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ತುಂಬ ಸಲ ಕೇಳಿರುವಂತಹ ಪ್ರಶ್ನೆಗಳನ್ನು ಟಿಕ್ ಮಾಡಿ ಇಟ್ಟಿರಿ, ಗುರುತನ್ನು ಹಾಕ್ಕೊಳ್ಳಿ. ನಿಮ್ಮಲ್ಲಿ ಟೆಕ್ಸ್ಟ್ ಬುಕ್ ಇರ್ತದಲ್ವ, ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಗುರುತನ್ನು ಹಾಕ್ಕೊಳ್ಳಿ. ನೀವು ಓದುವುದರಿಂದ ಮೊದಲು ಯಾವ ರೀತಿ ಓದಬೇಕು, ಮೊದಲನೇದಾಗಿ ನೀವೇನು ಮಾಡಬೇಕು ಅಂದರೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ಯಾವ ಯಾವ ಪಾಠದಿಂದ ಯಾವುದು ಯಾವುದು ಬಂದಿದೆ ಎಂಬುದನ್ನು ಗುರುತು ಹಾಕ್ಕೊಂಡು ನಂತರ ಓದಲಿಕ್ಕೆ ಆರಂಭ ಮಾಡಬೇಕು. ಇದರಿಂದ ಏನಾಗ್ತದೆ ಅಂದರೆ ನಿಮಗೂ ಕೂಡ ಒಂದು ಐಡಿಯಾ ಸಿಗ್ತದೆ, ಯಾವ ರೀತಿ ನಾನು ಓದಬೇಕು, ಯಾವ ಪ್ರಶ್ನೆಗಳನ್ನು ನಾನು ಓದಬೇಕು ಎಂಬ ಒಂದು ಐಡಿಯಾ ಸಿಗ್ತದೆ. ಅದಕ್ಕೋಸ್ಕರ ಮೊದಲನೇದಾಗಿ ನೀವು ಈ ರೀತಿಯ ಒಂದು ಪಾಯಿಂಟ್ಸನ್ನು ಮಾಡಿಕೊಳ್ಬೇಕು. ಇನ್ನು ನೋಡಿ, ಈ ವೈದಿಕ ಸಾಹಿತ್ಯದಲ್ಲಿ ಅವರು ಋಗ್ವೇದವನ್ನು 5 ಮಾರ್ಕಿಗೆ ಕೇಳಿದ್ದಾರೆ, ಉಪನಿಷತ್ತನ್ನು ಕೂಡ 5 ಮಾರ್ಕಿಗೆ ಕೇಳಿದ್ದಾರೆ. ಅದನ್ನು ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ. ಏನು ಋಗ್ವೇದ ಅಂದರೆ ಏನು, ಅದರೊಳಗಿರುವಂಥ ಅಂಶಗಳೇನು ಎಂಬುದನ್ನೆಲ್ಲ ನೀವು ಸರಿಯಾಗಿ ಹೇಳಬೇಕು. ಯಾಕಂದರೆ ಈ ವೈದಿಕ ಸಾಹಿತ್ಯ ಋಗ್ವೇದವನ್ನೆಲ್ಲ ನಿಮ್ಮದೇ ಸ್ವಂತ ವಾಕ್ಯದಲ್ಲಿ ಬರಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಅದಕ್ಕೆ ಅದರದೇ ಆದ ಕೆಲವು ರೀತಿ ನೀತಿ ನಿಯಮಗಳೆಲ್ಲ ಇದೆ. ಅಂದರೆ ಈಗ ಋಗ್ವೇದದಲ್ಲಿ 10 ಮಂಡಲಗಳು ಅಂದರೆ 1028 ಸೂಕ್ತ ಅಥವಾ ಶ್ಲೋಕಗಳಿದೆ. ಆಮೇಲೆ ಈ ಋಗ್ವೇದ ಎಂಬುದರಲ್ಲಿ 10 ಮಂಡಲಗಳನ್ನಾಗಿ ವಿಂಗಡಿಸಿದ್ದಾರೆ. ಈ ಎಲ್ಲ ವಿಷಯ ಇದರೊಳಗಿರುವುದರಿಂದ ನಿಮ್ಮದೇ ಸ್ವಂತ ಯೋಚನೆಯಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀವು ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು, ಯಾವೆಲ್ಲ ಪಾಯಿಂಟ್ಸ್ ಅದರೊಳಗಿದೆ ಅಂತ ನೋಡ್ಕೊಳ್ಬೇಕು. ಆ ಪಾಯಿಂಟ್ಸಿಗೆ ಅನುಗುಣವಾಗಿ ನೀವು ವಿವರಣೆಯನ್ನು ಕೊಡ್ಬೋದಷ್ಟೇ ವಿನಃ ನಿಮ್ಮದೇ ಒಂದು ಹೊಸ ಸೃಷ್ಟಿಯನ್ನು ಮಾಡಿದರೆ ಅದು ತಪ್ಪಾಗ್ತದೆ. ಅದರಿಂದ ಈ ಋಗ್ವೇದ, ಉಪನಿಷತ್ತು ಅದನ್ನೆಲ್ಲ ನೀವು ಸ್ವಲ್ಪ ನೋಡ್ಕೊಳ್ಬೇಕು. ಅದಾದ ಮೇಲೆ ಇಲ್ಲೊಂದು ಪ್ರಶ್ನೆ ಬಂದಿದೆ ನೋಡಿ. ಅವರು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿರುವಂತಹ ಪ್ರಶ್ನೆಗಳೇ ಪುನಃ ಪುನಃ ಕೇಳ್ತಾರೆ. ಆದರೆ ಏನು ಮಾಡ್ತಾರೆ, ಸ್ವಲ್ಪ ಟ್ವಿಸ್ಟಾಗಿ ಸ್ವಲ್ಪ ತಿರುಚಿ ಕೊಡ್ತಾರೆ ನೋಡಿ. ಋಗ್ವೇದ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ವ್ಯವಸ್ಥೆಯನ್ನು ತಿಳಿಸಿ ಅಂತ ಕೇಳ್ತಾರೆ. ಆವಾಗ ನಾವು ಗಳನ್ನೆಲ್ಲ ಬರಿಬೇಕಾಗ್ತದೆ. ಕುಲ, ಪಂಗಡ, ಕರ್ತವ್ಯ, ಸಭೆ, ಸಾಮಾಜಿಕ ಜೀವನ. ಋಗ್ವೇದದ ಕಾಲದ ಸಾಮಾಜಿಕ ಜೀವನವನ್ನು ವಿವರಿಸಿ ಅಂತ 10 ಮಾರ್ಕಿಗೆ ಕೇಳಿದ್ದಾರೆ. ಅದಾದ ನಂತರ ನಾವು ಘಟಕ 5ಕ್ಕೆ ಹೋಗುವ. ಘಟಕ 5ರಲ್ಲಿ ಬರುವಂತಹ ಮುಖ್ಯವಾದ ಒಂದು ಪ್ರಶ್ನೆ ಅಂದರೆ ವೇದೋತ್ತರ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನು ವಿವರಿಸಿ. 15 ಮಾರ್ಕಿಗೆ ಅವರು ಈ ರೀತಿಯಾಗಿ ಕೇಳಿದ್ದಾರೆ. ವೇದೋತ್ತರದ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನು ವಿವರಿಸಿಕೊಂಡು ಹೋಗಬೇಕು. ಆವಾಗ ಎಲ್ಲ ಸ್ತ್ರೀಯರ ಸ್ಥಾನಮಾನ ಹೇಗಿತ್ತು ಎಂಬುದನ್ನೆಲ್ಲ ನೀವು ಒಮ್ಮೆ ಓದ್ಕೊಂಡು ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಆರ್ಥಿಕ ಬೆಳವಣಿಗೆ ಯಾವ ರೀತಿ ಇತ್ತು, ಅವರ ಧಾರ್ಮಿಕ ನಂಬಿಕೆಗಳನ್ನು ಯಾವ ರೀತಿ ಇತ್ತು, ಯಾವ ದೇವರನ್ನೆಲ್ಲ ಅವರು ಪೂಜೆ ಮಾಡ್ತಾ ಇದ್ದರು ಎಂಬುದನ್ನೆಲ್ಲ ನೀವು ಬರಿಬೇಕಾಗ್ತದೆ. ಇದಾದ ನಂತರ ಘಟಕ 6ರಲ್ಲಿ ಹೊಸ ಮತಗಳ ಉದಯದಲ್ಲಿ ಬರುವಂತಹ ಮುಖ್ಯವಾದ ಒಂದು ಪ್ರಶ್ನೆ ಅಂದರೆ ಬೌದ್ಧ ಧರ್ಮ.
ಬೌದ್ಧ ಧರ್ಮದಿಂದ ಅವರು ಕೇಳಿದ್ದಾರೆ. ಹಾಗೆಯೇ ಹೊಸ ಧರ್ಮದ ಏಳಿಗೆಗೆ ಕಾರಣವಾದ ಅಂಶಗಳು 10 ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ಅದಾದ ಮೇಲೆ 5 ಮಾರ್ಕಿಗೆ ಬಂದಿದೆ ಮಹಾವೀರನ ಬೋಧನೆಗಳು, ಯಾವ ರೀತಿಯಾಗಿ ಎಲ್ಲ ಅವನು ಬೋಧನೆ ಮಾಡಿದಾನೆ ಎಂಬುದನ್ನೆಲ್ಲ ನಾವು ಬರಿಬೇಕಾಗ್ತದೆ. ಮುಖ್ಯವಾಗಿ ಅಹಿಂಸೆ, ಸತ್ಯ, ಆಸ್ತೆಯ, ಅಪರಿಗ್ರಹ, ಅದನ್ನು ಅದರೊಳಗಿರುವಂಥ ವಿವರಣೆಯನ್ನು ನೋಡಿಕೊಳ್ಳಿ. ಇದಾದ ನಂತರ ಬಂದಿರುವಂಥದ್ದು ಬೌದ್ಧ ಧರ್ಮ. ಬೌದ್ಧ ಧರ್ಮದ ಬಗ್ಗೆ ನೀವು ಸಂಪೂರ್ಣವಾಗಿ ಓದ್ಕೊಳ್ಬೇಕು. ನೀವು ಹೈಸ್ಕೂಲ್ನಲ್ಲೆಲ್ಲ ಬೌದ್ಧ ಧರ್ಮದ ಬಗ್ಗೆ ಕೊಟ್ಟಿದ್ದಾರಲ್ಲ, ಅದೇ ರೀತಿ ಒಂದು ಗೌತಮ ಬುದ್ಧನ ಬಾಲ್ಯ ಜೀವನ ಕಥೆಯನ್ನು ನಿಮಗೆ ಗೊತ್ತಿದ್ದರೆ ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ಅದಾದ ಮೇಲೆ ನೀವು ಆ ಕಥೆಯನ್ನೆಲ್ಲ ಬರ್ಕೊಂಡು ಹೋದರೆ ಆಯಿತು. ಯಾವ ರೀತಿ ಒಬ್ಬ ಗೌತಮ ಬುದ್ಧ ಒಬ್ಬ ಸಿದ್ಧಾರ್ಥ ಆಗಿದ್ದ, ಅದಾದ ನಂತರ ಅವನಿಗೆ ಜ್ಞಾನೋದಯವಾಗಿರುವಂಥದ್ದು, ಅದಾದ ಮೇಲೆ ಅವನು ಎಲ್ಲ ಹೆಂಡತಿ ಮಗನನ್ನೆಲ್ಲ ಬಿಟ್ಟು ಸನ್ಯಾಸಿ ಜೀವನಕ್ಕೆ ಹೋಗುವಂಥ ಆ ಒಂದು ಕತೆ ತುಂಬ ಜನ, ಅನೇಕ ಜನರು ಕೇಳಿರ್ಬೋದು. ಈ ಕತೆ ನಿಮಗೆ ನೆನಪಿಲ್ಲ ಅಂತಾದರೆ ಒಮ್ಮೆ ಇದನ್ನು ಸಂಪೂರ್ಣವಾಗಿ ಓದ್ಕೊಳ್ಳಿ, ಆಗ ಸಂಪೂರ್ಣ ಬೌದ್ಧ ಧರ್ಮವನ್ನು ವಿವರಿಸ್ತಾ ಹೋಗ್ಬೋದು. ಹಾಗೆಯೇ ಗೌತಮ ಬುದ್ಧನು ಹೇಳಿದಂತಹ ಬೋಧನೆಗಳನ್ನೆಲ್ಲ ಇದೆಯಲ್ಲ, ಆ ಬೋಧನೆಗಳನ್ನೆಲ್ಲ ನೋಡಬೇಕು, ಅಷ್ಟಾಂಗ ಮಾರ್ಗಗಳನ್ನೆಲ್ಲ ನೋಡಬೇಕು. ಇದು ಕೇವಲ 5 ಮಾರ್ಕಿಗೂ ಕೂಡ ಹಾಗೆ ಕೊಟ್ಟಿದ್ದಾರೆ ನೋಡಿ, ಅಷ್ಟಾಂಗ ಮಾರ್ಗವನ್ನು ವಿವರಿಸಿ ಅಂತ ಕೊಟ್ಟಿರ್ತಾರೆ. ಒಳ್ಳೆಯ ಆಲೋಚನೆ, ಒಳ್ಳೆಯ ಆಸೆ, ಒಳ್ಳೆಯ ನುಡಿ, ಒಳ್ಳೆಯ ನಡತೆ, ಒಳ್ಳೆಯ ಜೀವನ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ವಿಚಾರ, ಒಳ್ಳೆಯ ಚಿಂತನೆ, ಇದನ್ನೆಲ್ಲ ನೀವು ಬಾಯ್ಪಾಠ ಆದರೂ ಮಾಡಿಕೊಳ್ಳಿ, ಆದರೆ ಇದು ಈ ರೀತಿಯಾಗಿ ನಿಮಗೆ ಇರಬೇಕಾಗ್ತದೆ. ಅದಾದ ಮೇಲೆ ಬೌದ್ಧ ಧರ್ಮದ ಅವನತಿಗೆ ಕಾರಣವನ್ನು ಅದರಲ್ಲಿ ಓದ್ಕೊಳ್ಳಿ. ಸಂಪೂರ್ಣವಾಗಿ ಬೌದ್ಧ ಧರ್ಮದ ಬಗ್ಗೆ ಓದ್ಕೊಳ್ಳಿ. ನೀವು ಅದು ಖಂಡಿತವಾಗಿಯೂ ಅದರಿಂದ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಅವರು ತೆಗೆದು ಕೊಟ್ಟೇ ಕೊಡ್ತಾರೆ. ಅದಕ್ಕೋಸ್ಕರ ಬೌದ್ಧ ಧರ್ಮದ ಬಗ್ಗೆ ಯಾವುದಾದರೂ ಅವರು ಕೇಳಿಯೇ ಕೇಳೋದ್ರಿಂದ ಸಂಪೂರ್ಣವಾದ ಬೌದ್ಧ ಧರ್ಮದ ಬಗ್ಗೆ ಓದ್ಕೊಳ್ಳಿ. ಅವರು ಗೌತಮ ಬುದ್ಧನ ಬಾಲ್ಯ ಜೀವನವನ್ನು ವಿವರಿಸಿ ಅಂತಲೂ ಕೇಳ್ಬೋದು, ಗೌತಮ ಬುದ್ಧನ ಬೋಧನೆಗಳನ್ನು ವಿವರಿಸಿ ಅಂತಲೂ ಕೇಳ್ಬೋದು, ಅಷ್ಟಾಂಗ ಮಾರ್ಗವನ್ನು ವಿವರಿಸಿ ಅಂತಲೂ ಕೇಳ್ಬೋದು, ಬೌದ್ಧ ಧರ್ಮದ ಅವನತಿಗೆ ಕಾರಣ ಏನು ಅಂತೆಲ್ಲ ಕೇಳ್ಬೋದು. ಅದಕ್ಕೋಸ್ಕರ ಅದರಿಂದ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನೀವು ಎಲ್ಲ ಸಂಪೂರ್ಣವಾಗಿ ಓದಿದ್ರೆ ಅಂತ ಆದರೆ ನಿಮಗೆ ಯಾವುದೇ ರೀತಿಯ ಪ್ರಶ್ನೆಗೆ ಬರಿಬೋದು. ಅದೊಂದು ಕಥೆಯ ರೂಪದಲ್ಲಿದೆ, ಒಂದು ರಾಜನ ಕತೆ, ಅದೇ ರಾಜನ ಜೀವನದಲ್ಲಿ ಆಗಿರುವಂತಹ ಘಟನೆಯನ್ನು ಅವರು ಕೊಟ್ಟಿರುವಂಥದ್ದು. ಅದನ್ನು ನೀವು ಓದ್ಕೊಳ್ಳಿ. ಅವನಿಗೆ ಯಾವ ರೀತಿಯ ಒಂದು ಮನ ಪರಿವರ್ತನೆ ಆಗುವಂಥದ್ದೆಲ್ಲ ಅದರಲ್ಲಿ ಇದೆ. ಇನ್ನು ಘಟಕ 7 ನೋಡಿದರೆ, ಘಟಕ 7ರಿಂದ ಅವರು ಕೇಳಿರುವಂತಹ ಪ್ರಶ್ನೆ, ಘಟಕ 7ರಲ್ಲಿ ಯಾವುದೂ ಇಲ್ಲ, ಯಾವುದು ಮುಖ್ಯವಾದ ಪ್ರಶ್ನೆ ಇಲ್ಲ. ಇನ್ನು ಘಟಕ 8 ನೋಡುವ. ಮೌರ್ಯ ಸಾಮ್ರಾಜ್ಯದಲ್ಲಿ ಇದೆ. ಮೌರ್ಯ ಸಾಮ್ರಾಜ್ಯ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಚಾಪ್ಟರ್. ಈ ಒಂದು ಮೌರ್ಯ ಸಾಮ್ರಾಜ್ಯ ಅಂತ ಹೇಳಿದ ಕೂಡಲೇ 5 ಮಾರ್ಕಿಗೊಂದು ಕೇಳಿದ್ದಾರೆ ಸೆಲ್ಯೂಕಸ್ನ ಬಗ್ಗೆ ವಿವರಿಸಲಿಕ್ಕೆ. ಯಾರು ಸೆಲ್ಯೂಕಸ್ನೆಂಬುದು ಸ್ವಲ್ಪ ಓದ್ಕೊಳ್ಳಿ. ಅದಾದ ನಂತರ ಮೌರ್ಯರ ಆಡಳಿತ. ಮೌರ್ಯರ ಆಡಳಿತವನ್ನು 20 ಮಾರ್ಕಿಗೆ ಕೇಳಿದ್ದಾರೆ. ಯಾವ ರೀತಿ ಆಡಳಿತವನ್ನೆಲ್ಲ ಮಾಡಿದ್ದಾರೆ ಅಂತ ಅದು ನೀವು ಓದಲೇಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಮೌರ್ಯರ ಆಡಳಿತ, ನೀವು ಓದ್ಕೊಳ್ಳೇಬೇಕು. ಸಂಪೂರ್ಣವಾದ ಮೌರ್ಯರ ಆಡಳಿತವನ್ನು ಓದ್ಕೊಂಡ್ರೆ ಆಯಿತು. ಇದಾದ ನಂತರ ಮೌರ್ಯರ ಅವನತಿಗೆ ಕಾರಣ ಏನು ಎಂಬುದನ್ನು ಕೂಡ ನೋಡಿಕೊಳ್ಳಿ. ಯಾಕಂದರೆ ಮೌರ್ಯರ ಒಂದು ಸಾಮ್ರಾಜ್ಯದ ಬಗ್ಗೆ ಅದೊಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಘಟಕ. ಅದರಿಂದ ಅವರು ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳ್ಬೋದು. ಮೌರ್ಯರ ಆಡಳಿತವನ್ನು ಕೇಳ್ಬೋದು, ಅವರ ಸಾಮಾಜಿಕ ಆಡಳಿತ, ಆರ್ಥಿಕ ಆಡಳಿತ ಯಾವುದನ್ನು ಬೇಕಾದರೂ ಕೇಳ್ಬೋದು. ಅದಕ್ಕೋಸ್ಕರ ನೀವು ಎಲ್ಲವನ್ನು ಓದ್ಕೊಳ್ಬೇಕು. ಹಾಗೆಯೇ ಮೌರ್ಯರ ಅವನತಿಯನ್ನು ಕೂಡ ನೋಡ್ಕೊಳ್ಳಿ. ಯಾವ ರೀತಿ ಅವರ ಅವನತಿ ಆಯಿತು ಅಂತ ಒಮ್ಮೆ ಅರ್ಥ ಮಾಡಿಕೊಂಡು ಓದಿದರೆ ನಿಮಗೆ ಅದು ಕಷ್ಟ ಅಂತ ಅನ್ನಿಸೋದಿಲ್ಲ. ಅದಕ್ಕೋಸ್ಕರ ನೀವು ಅರ್ಥ ಮಾಡಿಕೊಂಡು ಓದ್ಕೊಂಡು ಹೋಗಿ. ಇದಾದ ನಂತರ ಬರುವಂತಹ ಒಂದು ಘಟಕ ಅಂದರೆ 10ನೆಯ ಘಟಕ. ಘಟಕ 10ರಲ್ಲಿ ಬರುವಂಥ ಒಂದು ಮುಖ್ಯವಾದ ಪ್ರಶ್ನೆ ಗುಪ್ತರ ಕೊಡುಗೆ. ಸಾಹಿತ್ಯ, ವಿಜ್ಞಾನ, ಕಲೆಗೆ ಸಂಬಂಧಪಟ್ಟಂತೆ ಗುಪ್ತರ ಕೊಡುಗೆ. ಗುಪ್ತರ ಕೊಡುಗೆ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, 15 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇದನ್ನು ನೀವು ಓದ್ಕೊಳ್ಳೇಬೇಕು. ಇದಾದ ನಂತರ ನೀವು ಮೊದಲು ಎಲ್ಲವನ್ನು ಗುರುತು ಹಾಕ್ಕೊಳ್ಳಿ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಎಲ್ಲ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು, ನಾನೀಗ ಹೇಳಿರುವಂತಹ ಪ್ರಶ್ನೆಗಳನ್ನೆಲ್ಲ ಗುರುತು ಹಾಕ್ಕೊಳ್ಳಿ. ಸಾಧ್ಯ ಆದಷ್ಟು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಓದ್ಕೊಳ್ಳಿ. ಕೆಲವೊಂದನ್ನು ಏನು ಮಾಡ್ಕೊಳ್ಳಿ ಅಂದರೆ ಪಾಯಿಂಟ್ಸನ್ನಾದರೂ ಓದ್ಕೊಂಡು ಹೋಗಿ. ಇದರಿಂದಾಗಿ ನಿಮಗೆ ವಿವರಣೆ ಆದರೂ ಕೊಟ್ಟು ಬರಿಬಹುದಾಗಿದೆ. ಏನೂ ಓದಿಲ್ಲ ಅಂತಾದರೆ ನಿಮಗೆ ಅದರ ಬಗ್ಗೆ ಯಾವ ರೀತಿ ಬರಿಬೇಕು ಅಂತ ಅಲ್ಲಿ ಕಷ್ಟ ಆಗ್ತದೆ. ಪರೀಕ್ಷೆಯ ಸಮಯದಲ್ಲಿ ಇದಕ್ಕೆ ಯಾವ ರೀತಿ ನಾನು ವಿವರಣೆಯನ್ನು ಕೊಡಬೇಕು ಅಂತ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಪಾಯಿಂಟ್ಸನ್ನಾದರೂ ಕಲ್ತುಕೊಂಡು ಹೋಗಿ, ಆ ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ ನೀವು ವಿವರಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಗುಪ್ತರ ಕಾಲದ ಸಾಹಿತ್ಯದ ಬೆಳವಣಿಗೆ, ಅದು ವಿಜ್ಞಾನದ ಬೆಳವಣಿಗೆ, ಅದನ್ನೆಲ್ಲ ನೀವು ಸ್ವಲ್ಪ ಸ್ವಲ್ಪ ಓದ್ಕೊಂಡು ಹೋಗಬೇಕು. ಅವರು ಪಾಯಿಂಟ್ಸ್ ಪಾಯಿಂಟ್ಸ್ ಕೊಟ್ಟಿಲ್ಲ, ನಾವೇ ಅದನ್ನು ಸ್ವಲ್ಪ ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಂಡು ಹೋಗಬೇಕಾಗ್ತದೆ.
ಇದಾದ ನಂತರ ಘಟಕ 11ಕ್ಕೆ ಬಂದರೆ ಇಲ್ಲಿ ಅವರು ಕೇಳಿರುವಂಥ ಒಂದು ಪ್ರಶ್ನೆ ಅಂದರೆ ಹರ್ಷವರ್ಧನ ಸಾಧನೆಗಳನ್ನು ತಿಳಿಸಿ, ಅವನ ಏಳಿಗೆಯನ್ನು ತಿಳಿಸಿ ಅಂತ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಅದುವೇ ಹರ್ಷವರ್ಧನನ ಏಳಿಗೆ. ಹರ್ಷವರ್ಧನ ಏಳಿಗೆಯಲ್ಲಿ ಪಾಯಿಂಟ್ಸ್ ಪಾಯಿಂಟ್ಸ್ ಇದೆ ನೋಡಿ, ಅಷ್ಟು ಓದ್ಕೊಂಡ್ರೆ ಸಾಕು. ಆ ಪಾಯಿಂಟ್ಸನ್ನೆಲ್ಲ ಸ್ವಲ್ಪ ಓದ್ಕೊಳ್ಳಿ. ನಿಮಗೆ ಸಮಯ ಇದ್ದಾಗೆಲ್ಲ ಏನು ಮಾಡ್ಕೊಳ್ಳಿ ಅಂದರೆ, ಈ ಪಾಯಿಂಟ್ಸನ್ನು ಗುರುತು ಹಾಕಿರ್ತೀರಲ್ಲ, ಅದನ್ನೆಲ್ಲ ಒಮ್ಮೆ ಜಸ್ಟ್ ಓದ್ಕೊಂಡು ಹೋಗಿ. ನಿಮಗೆ ಅರ್ಥ ಆಗಿದೆಯೋ ಅರ್ಥ ಆಗಿಲ್ವಾ ಮತ್ತೆ ಅದು ಆಮೇಲೆ ಯೋಚನೆ ಮಾಡ್ಕೊಳ್ಳಿ. ಫಸ್ಟಿಗೆ ನೀವು ಹಾಕಿರುವಂಥ ಗುರುತು ಹಾಕಿರುವಂಥ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ ಇದೆಯಲ್ಲ, ಅದನ್ನು ಜಸ್ಟ್ ಓದ್ಕೊಂಡು ಹೋಗಿ. ಓದ್ಕೊಂಡು ಹೋಗಿ ಓದಿದ ನಂತರ ನೀವೇನು ಮಾಡಬೇಕು ಅಂದರೆ, ನಾನು ಇದರಲ್ಲಿ ಏನು ಓದಿದೆ ಅಂತ ಒಮ್ಮೆ ಸ್ವಲ್ಪ ಕಣ್ಣು ಮುಚ್ಚಿ ಯೋಚನೆ ಮಾಡ್ಕೊಳ್ಳಿ. ಈಗ ಉದಾಹರಣೆ ಹೇಳುವಂಥದ್ದು, ನಾನು ನಳಂದ ವಿಶ್ವವಿದ್ಯಾನಿಲಯ 5 ಮಾರ್ಕಿಗೆ ಕೇಳಿರುವಂಥದ್ದು. ಮೊದಲೇನು ಮಾಡಿ, ಎಲ್ಲವನ್ನು ಓದ್ತಾ ಹೋಗಿ. ಯಾವ ರೀತಿ ಓದಬೇಕು ಅಂದರೆ, ಹ್ಯುಯೆನ್ ಸ್ಯಾಂಗ್ ಬರವಣಿಗೆಗಳು ನಳಂದ ವಿಶ್ವವಿದ್ಯಾನಿಲಯದ ಭವ್ಯತೆಯನ್ನು ಸವಿರವಾಗಿ ವರ್ಣಿಸುತ್ತದೆ. ಇದೇ ರೀತಿಯ ಶಿಕ್ಷಣ ಸಂಸ್ಥೆಗಳು ಭಾರತದಲ್ಲಿ ಸಾವಿರಾರು ಕಂಡುಬಂದರೂ ಯಾವುದೂ ನಳಂದದ ವೈಭವಕ್ಕೆ ಸಮನಾಗಿಲ್ಲ. ಈ ರೀತಿಯಾಗಿ ಒಮ್ಮೆ ಸಂಪೂರ್ಣವಾದ ಇಷ್ಟಿದೆ ನೋಡಿ, ಇಲ್ಲಿ ತನಕ ಇದೆ ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ಓದ್ಕೊಂಡು ಹೋಗಿ. ಓದ್ಕೊಂಡು ಹೋದ ನಂತರ ಕಣ್ಣು ಮುಚ್ಚಿ ನೀವು ಅದರಲ್ಲಿ ಓದಿರುವಂಥದ್ದು ಯಾವುದು ನಿಮಗೆ ನೆನಪಿದೆ ಅದನ್ನು ನೀವು ಹೇಳ್ಕೊಳ್ಳಿ. ನೀವು ಮನಸ್ಸಲ್ಲಿ ಹೇಳೋದಾದರೆ ಮನಸ್ಸಲ್ಲಿ ಹೇಳ್ಕೊಳ್ಬೋದು, ಆದರೆ ನೀವು ಗಟ್ಟಿಯಾಗಿ ಹೇಳೋದಾದರೆ ಗಟ್ಟಿಯಾಗಿ ಹೇಳ್ಬೋದು. ಮೊದಲು ನೀವು ಈ ರೀತಿ ಯೋಚನೆ ಮಾಡಬೇಕು, ನಳಂದ ವಿಶ್ವವಿದ್ಯಾನಿಲಯ ನಮ್ಮಲ್ಲಿ ಇತ್ತು ಅಂತ, ಭಾರತದಲ್ಲಿ ಇತ್ತು ಅಂತ ಯಾರು ಮೊದಲು ಈಗ ಹ್ಯುಯೆನ್ ಸ್ಯಾಂಗ್ ಬಂದ, ಅವನ ಬರವಣಿಗೆಯಲ್ಲಿ ನಳಂದ ವಿಶ್ವವಿದ್ಯಾನಿಲಯದ ಭವ್ಯತೆಯ ಬಗ್ಗೆ ಅವನು ಬರೆದಿದ್ದ. ಯಾಕಂದರೆ ಅವನು ಅಲ್ಲಿ ಕಲ್ತ, ಎಲ್ಲಿ? ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಕಲ್ತಿದ್ದಾನೆ. ಅದಾನಂತರ ಗೌತಮ ಬುದ್ಧ ಮಹಾವೀರರಿಬ್ಬರು ನಳಂದದೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದರು. ನೋಡಿ, ಇದೊಂದು ಪಾಯಿಂಟ್ಸ್ ಹಾಕೊಳ್ಳಿ. ಗೌತಮ ಬುದ್ಧ ಮತ್ತು ಮಹಾವೀರ ಅವನಿಗೂ ಕೂಡ ನಳಂದದಲ್ಲಿ ತುಂಬ ಒಂದು ಸಂಬಂಧ ಇತ್ತು. ಇನ್ನು ಆ ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಯಾವ ರೀತಿ ಒಂದು ಕಠಿಣವಾದ ಒಂದು ರೀತಿ ನೀತಿ ಇತ್ತು ಅಂದರೆ, ಅಲ್ಲಿ 10,000 ವಿದ್ಯಾರ್ಥಿಗಳು ಹಾಗೂ 2,000 ಅಧ್ಯಾಪಕರು ಇದ್ದರು. ಈ ರೀತಿಯಾಗಿ ಒಂದೊಂದು ಪಾಯಿಂಟ್ಸ್ ಮಾಡಿ ಅದರಲ್ಲಿ ಅಂಡರ್ಲೈನ್ ಹಾಕ್ಕೊಳ್ಳಿ. ನೀವು ಓದ್ತಾ ಹೋಗ್ತಿರಲ್ವ, ಓದ್ತಾ ಹೋಗುವಾಗನೇ ನಿಮಗೆ ಅನಿಸ್ಬೇಕು, ಇದು ಒಂದು ಇಂಪಾರ್ಟೆಂಟ್ ಇದೆ, ಇದೊಂಥರ ಇಂಪಾರ್ಟೆನ್ಸ್ ಅಂತ ಕಾಣ್ತದೆ ಅಂತ ಹೇಳೋದಕ್ಕೆ ನೀವು ಈ ರೀತಿಯಾಗಿ ಒಂದು ಗುರುತನ್ನು ಹಾಕ್ಕೊಳ್ಳಿ.
ಅದನ್ನೇ ನೀವು ಪಾಯಿಂಟ್ಸ್ ಪಾಯಿಂಟ್ಸ್ ಆಗಿ ಬರ್ಕೊಂಡು ಹೋಗಿ. ನೋಡಿ, ನಳಂದ ವಿಶ್ವವಿದ್ಯಾನಿಲಯದಲ್ಲಿ 10,000 ವಿದ್ಯಾರ್ಥಿಗಳಿದ್ದರು, ಅದೊಂದು ಪಾಯಿಂಟ್ಸ್. 2,000 ಅಧ್ಯಾಪಕರಿದ್ದರು, ಅದೊಂದು ಪಾಯಿಂಟ್ಸ್. ಭವ್ಯ ಕಟ್ಟಡ ಹೊಂದಿತ್ತು, ಅದೊಂದು ಪಾಯಿಂಟ್ಸ್. ಇಲ್ಲಿ ವಸತಿ ಗೃಹಗಳು, ಸಭಾಂಗಣಗಳು ಎರಡೂ ಕೂಡ ಇದ್ದವು. ಇಲ್ಲಿ ವಸತಿ ಗೃಹಗಳು, ಸಭಾಂಗಣಗಳು, ಹಾಗೆಯೇ 100 ಹಳ್ಳಿಗಳ ಆದಾಯವನ್ನು ಮೀಸಲಾಯಿತು. ಅಂದರೆ ಈ ವಿಶ್ವವಿದ್ಯಾನಿಲಯ ಖರ್ಚು ತುಂಬ ಇತ್ತು. ಅದಕ್ಕೋಸ್ಕರ ಎಂತ ಅಂದರೆ 100 ಹಳ್ಳಿಗಳ ಆದಾಯವನ್ನು ಇಟ್ಟಿದ್ದರು. ವಿದ್ಯಾರ್ಥಿಗಳ ಊಟ, ವಸತಿ, ಬಟ್ಟೆ ಪ್ರತಿಯೊಂದು ಅವಶ್ಯಕತೆಗಳನ್ನು ಸರಕಾರವೇ ನೋಡಿಕೊಳ್ಳುತ್ತಿತ್ತು. ಅಂದರೆ ಸರ್ಕಾರದಿಂದ ಫ್ರೀಯಾಗಿ ಎಜುಕೇಷನ್ ಕೊಡ್ತಾಯಿದ್ರು. ಇದರೊಳಗೆ ಎಂಟ್ರೆನ್ಸ್ ಯಾರಿಗೂ ಸಿಗ್ತಾ ಇರಲಿಲ್ಲ. ಯಾವ ರೀತಿ ಸಿಗ್ತಾ ಇತ್ತು ಅಂದರೆ ಇದನ್ನು ಒಮ್ಮೆ ಓದ್ಕೊಂಡು ಹೋಗಿ, ಆವಾಗ ನಿಮಗೆ ಅನಿಸ್ತದೆ, ಒಂಥರ ಖುಷಿ ಅನ್ನಿಸ್ತದೆ, ಇದು ನಮ್ಮ ದೇಶದಲ್ಲಿ ಈ ರೀತಿಯ ಒಂದು ಯೂನಿವರ್ಸಿಟಿ ಇತ್ತು. ಯಾವಾಗ ಹಳೇ ಕಾಲದಲ್ಲಿ ನಮ್ಮ ಮುತ್ತಜ್ಜಿಯವರ ಕಾಲದಲ್ಲಿ ಇದ್ದಂತಹ ಒಂದು ವಿಶ್ವವಿದ್ಯಾನಿಲಯದ ಬಗ್ಗೆ ನಾವು ಓದ್ತಾ ಹೋದರೆ ತುಂಬಾ ಖುಷಿ ಅನ್ನಿಸ್ತದೆ. ಹಾಗೆ ಅರ್ಥ ಮಾಡ್ಕೊಂಡು ಓದಿ, ಯಾವ ರೀತಿ ಒಂದು ವಿಶ್ವವಿದ್ಯಾನಿಲಯವನ್ನು ತಲೆಗೆ ತುಂಬಿಕೊಳ್ಳಿ. ನಿಮ್ಮ ಕಣ್ಣ ಮುಂದೆ ಈಗ ಒಂದು ನಳಂದ ವಿಶ್ವವಿದ್ಯಾನಿಲಯ ಇದೆ. ಯಾವುದೇ ಒಂದು ಪ್ರಶ್ನೆ ಉತ್ತರವನ್ನು ನೀವು ಓದಬೇಕಾದ್ರೆ ಒಂದು ಸಂಪೂರ್ಣವಾದ ಚಿತ್ರಣವನ್ನು ನಿಮ್ಮ ಕಣ್ಣ ಎದುರು ತಕೊಂಡು ಬನ್ನಿ. ಈಗ ನಳಂದ ವಿಶ್ವವಿದ್ಯಾನಿಲಯವನ್ನು ನೀವು ಓದ್ತಾ ಇದ್ದೀರಿ ಅಂತ ಅಂದ್ಕೊಳ್ಳುವ. ತುಂಬ ಜನ ಹೇಳ್ತಾರೆ, ಇಲ್ಲ ನನಗೆ ಓದಿದ್ದು ಅರ್ಥ ಆಗೋದಿಲ್ಲ, ಅದು ನೆನಪಲ್ಲಿ ಇರುವುದಿಲ್ಲ ಅಂತ. ಯಾವ ರೀತಿ ನೆನಪಲ್ಲಿ ಇಡಬೇಕು ಅಂದರೆ, ನಾನು ಕೊಡುವಂತಹ ಇದೊಂದು ಟಿಪ್ಸ್, ನಾನು ನನ್ನ ಜೀವನದಲ್ಲಿ ಅಳವಡಿಸಿರುವಂಥದ್ದನ್ನು ನಿಮಗೆ ತಿಳಿಸ್ತಾ ಇರುವಂಥದ್ದು ಸ್ನೇಹಿತರೆ. ಈಗ ನಾನು ನಳಂದ ವಿಶ್ವವಿದ್ಯಾನಿಲಯವನ್ನು ಓದ್ತಾ ಇದ್ದೇನೆ. ಕಣ್ಣು ಮುಚ್ಚಿ ಆ ನಳಂದ ವಿಶ್ವವಿದ್ಯಾನಿಲಯ ಈ ರೀತಿಯಾದ ಒಂದು ವಿಶ್ವವಿದ್ಯಾನಿಲಯ ಇತ್ತು ಎಂಬುದನ್ನು ಕಣ್ಣ ಎದುರು ತರುವಂಥದ್ದು, ಆ ಇಮ್ಯಾಜಿನೇಷನ್ ಮಾಡುವಂಥದ್ದು. ಇಲ್ಲಿ 10,000 ವಿದ್ಯಾರ್ಥಿಗಳಿದ್ದರು, 2,000 ಅಧ್ಯಾಪಕರಿದ್ದರು. ಇಲ್ಲಿ ಬಟ್ಟೆ, ವಸತಿ, ಊಟ ಎಲ್ಲ ಕೂಡ ಫ್ರೀ, ಸರ್ಕಾರದಿಂದ ಉಚಿತವಾಗಿ ಸಿಗ್ತಾ ಇತ್ತು. ಎಲ್ಲವನ್ನು ಕೂಡ ಸರ್ಕಾರ ನೋಡ್ಕೊಳ್ತಾ ಇತ್ತು ಅಂತ ಒಂದು ಎಲ್ಲವನ್ನು ಈ ರೀತಿಯಾಗಿ ಈ ರೀತಿಯಾಗಿತ್ತು ಅಂತ ನಾವು ಕಣ್ಣ ಮುಂದೆ ತರುವಂಥದ್ದು. ಈ ರೀತಿಯಾಗಿ ಓದ್ಕೊಂಡ್ರೆ ಏನಾಗ್ತದೆ ಅಂದರೆ ಯಾವತ್ತೂ ಅದು ನಿಮ್ಮ ಮನಸ್ಸಲ್ಲಿ ಉಳ್ಕೊಳ್ತದೆ ಸ್ನೇಹಿತರೆ, ನೆನಪಲ್ಲಿರ್ತದೆ. ಯಾವಾಗ ನೀವು ನೆನಪಲ್ಲಿಲ್ಲ, ನನಗೆ ಓದಿದ್ದೆಲ್ಲ ಮರ್ತೋಗಿದೆ ಅಂತ ಅನಿಸ್ತದಲ್ಲ, ಇಲ್ಲ, ಈ ರೀತಿಯಾಗಿ ನೀವು ಓದಿದರೆ ನೋಡಿ, ಈ ಸಲ ನೀವು ಈ ರೀತಿಯಾಗಿ ಓದ್ಕೊಳ್ಳಿ, ಆವಾಗ ನಿಮಗೆ ಅನಿಸ್ತದೆ, ಇಲ್ಲ ನನಗದೆಲ್ಲ ಸಂಪೂರ್ಣ ನೆನಪಿದೆ ಅಂತ ಅನಿಸ್ತದೆ. ಇದನ್ನೊಮ್ಮೆ ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ. ಅದಾದ ನಂತರ ನಾನು ಇನ್ನು ಯಾವಾಗಾದರೂ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಯಾವ ರೀತಿ ಓದಬೇಕು, ಯಾವ ರೀತಿ ನೆನಪಲ್ಲಿ ಇಡಬೇಕು, ಯಾವ ರೀತಿ ಪಾಯಿಂಟ್ಸ್ ಮಾಡಬೇಕು, ಪರೀಕ್ಷೆ ಸಮಯದಲ್ಲಿ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಸುಲಭ ಆಗ್ತದೆ. ಅದನ್ನೆಲ್ಲ ಕೂಡ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತೇನೆ. ಇದಾದ ನಂತರ ಈ ಘಟಕದಲ್ಲಿ ಇವಾಗ ನಾವು ಪ್ರಥಮ BA ಇತಿಹಾಸದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವಂಥದ್ದು. ನೋಡಿ, ಈ ಘಟಕದಲ್ಲಿದೆ ಸಂಗಮ್ ಯುಗ, 5 ಮಾರ್ಕಿಗೆ ಕೇಳಿರುವಂಥದ್ದು ಸಂಗಮ್ ಯುಗ.
ಸಂಗಮ್ ಯುಗ 5 ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ಘಟಕ 14, ಘಟಕ 14ರಲ್ಲಿ ನೋಡಿದರೆ ಯಾವುದಿದೆ ಇಂಪಾರ್ಟೆಂಟ್ಸ್? ನೀವಿಷ್ಟು ಓದಿದರೆ ನಿಮಗೆ ಅದರಲ್ಲಿ ಚಾಯ್ಸ್ ಕೊಟ್ಟಿರ್ತಾರಲ್ವ, 4 ಪ್ರಶ್ನೆಗಳಲ್ಲಿ 3 ಪ್ರಶ್ನೆಗಳನ್ನು ಬರೀರಿ ಅಂತ. ಆವಾಗ ನಿಮಗೆ ಆವಾಗ ಸುಲಭ ಆಗ್ತದೆ, ಸುಲಭ ಅನ್ನಿಸ್ತದೆ. ಅವರು ನಮಗೆ 1, 2, 3 ಪ್ರಶ್ನೆಗಳಷ್ಟೇ ನೀವು ಕಲಿತ್ರೆ ಅದರಲ್ಲಿ ನಮಗೆ ಎಲ್ಲ ಕೂಡ ಗೊತ್ತಿಲ್ಲದೇ ಬಂದಿರುವಂಥದ್ದು. ಆದರೆ ಈ ರೀತಿಯಾಗಿ ಇಂಪಾರ್ಟೆನ್ಸ್ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದನ್ನು ಓದ್ಕೊಳ್ಳೋದ್ರಿಂದ ಏನಾಗ್ತದೆ ಅಂದರೆ ಎಲ್ಲ ಪ್ರಶ್ನೆಗೂ ಕೂಡ ನಿಮಗೆ ಉತ್ತರ ಗೊತ್ತಿರ್ತದೆ. ನೋಡಿ, 10 ಮಾರ್ಕಿಗೆ ಬಂದಿದೆ. ಎರಡನೆಯ ಪುಲಿಕೇಶಿಯ ಬಗ್ಗೆ ವಿವರಿಸಲಿಕ್ಕೆ, ಎರಡನೆಯ ಪುಲಿಕೇಶಿಯ ಬಗ್ಗೆ ವಿವರಿಸಲಿಕ್ಕೆ ಅಂತ ಹೇಳುವಾಗ ಒಮ್ಮೆ ಓದ್ಕೊಂಡು ಹೋಗಿ ಅವನು ಏನೆಲ್ಲ ಆಡಳಿತ ಮಾಡಿದ, ಯಾವ ರೀತಿಯಾದ ಯುದ್ಧವನ್ನು ಮಾಡಿದ ಎಲ್ಲ ಕೂಡ ಬರ್ತದೆ ನೋಡಿ. ಎರಡನೆಯ ಪುಲಿಕೇಶಿಯ ಸೈನಿಕ ಸಾಧನೆಗಳು, ಯಾವ ರೀತಿ ಅವನು ಸೈನ್ಯವನ್ನೆಲ್ಲ ಕಟ್ಟಿಕೊಂಡ ಎಂಬುದನ್ನೆಲ್ಲ ಅದರೊಳಗಿದೆ. ಅದನ್ನೆಲ್ಲ ನೀವು ನೋಡ್ಕೊಳ್ಬೇಕು. ಹೆಚ್ಚಾಗಿ ಪಾಯಿಂಟ್ಸ್ ಇರುವಂಥದ್ದಾದರೆ ಪಾಯಿಂಟ್ಸನ್ನು ನೋಡ್ಕೊಂಡು ಹೋಗಿ, ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ಓದಿ, ಅದನ್ನು ಒಮ್ಮೆ ಅದರ ವಿವರಣೆಯನ್ನು ಕೂಡ ನೋಡ್ಕೊಳ್ಳಿ. ಘಟಕ 16ರಿಂದ ಕೇಳಿರುವಂಥ ಮುಖ್ಯವಾದ ಪ್ರಶ್ನೆ ಅಂದರೆ ಇದರಲ್ಲಿ ಯಾವುದು ಇಲ್ಲ ಅಂತ ಅನ್ನಿಸ್ತದೆ, ಇಲ್ಲ. ಇನ್ನು ಘಟಕ 17 ಹೆಚ್ಚು ನಿಮಗೆ ಸಮಯಾವಕಾಶ ಇದೆ, ನಾನು ಇನ್ನೂ ಹೆಚ್ಚು ಓದ್ತೇನೆ ಅಂತ ಆದರೆ ಖಂಡಿತವಾಗಿ ನೀವು ಓದ್ಕೊಳ್ಳಿ. ಕೆಲವು ಘಟಕದಿಂದ ನಾನು ಪಾಯಿಂಟ್ಸ್ ಇಲ್ಲ ಇದರಲ್ಲಿ ಅಂತ ಹೇಳಿ ನಿಮಗೆ ಧೈರ್ಯ ಇಲ್ಲ, ನಂಬಿಕೆ ಇಲ್ಲ ಅಂತ ಆದರೆ ನೀವು ಖಂಡಿತವಾಗಿ ಆ ಘಟಕವನ್ನು ಓದ್ಕೊಳ್ಬೋದು. ನಾನೀಗ ಹಾಕಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ, 1 2 3 ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತು ಹಾಕಿಕೊಂಡಿರುವಂಥದ್ದು. ನೋಡಿ, 5 ಮಾರ್ಕಿಗೆ ಬಂದಿದೆ. ನಾಯನಾರರು, ನಾಯನಾರರು ಅಂದರೆ ಯಾರು ಅಂತ, ನಾಯನಾರರು ಅಂತ ಬಂದ ಕೂಡಲೇ ನೀವು ಅದನ್ನು ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ, ಯಾರು ಎಂಬುದನ್ನು ಗೊತ್ತಾಗ್ತದೆ. ಮೊದಲನೇದಾಗಿ ನಾಯನಾರರು ಅಂದರೆ ಶೈವ ಪಂಥದ ಸಂತರು. ಶೈವ ನೀವು ಕೇಳಿರ್ಬೋದು, ಶೈವ ಧರ್ಮ ಅಂತೆಲ್ಲ ಕೇಳಿರ್ತೀರಲ್ಲ, ಈ ಶೈವ ಪಂಥದ ಸಂತರನ್ನು ನಾಯನಾರರು ಅಂತ ಕರೆಯುವಂಥದ್ದು. ಈಗ ಜೈನ ಧರ್ಮ, ಶೈವ ಧರ್ಮ ಅಂತೆಲ್ಲ ಕೇಳಿದಿರಲ್ಲ, ಇದೇ ರೀತಿ ಶೈವ ಪಂಥದ ಸಂತರನ್ನು ನಾಯನಾರರೆಂದು ಕರೆಯುತ್ತಾರೆ. ಇದಾದ ನಂತರ ನೋಡಿ ಶಂಕರಾಚಾರ್ಯರ ಬಗ್ಗೆ ಓದ್ಕೊಳ್ಳಿ. ಶಂಕರಾಚಾರ್ಯರು ಎಲ್ಲಿ ಹುಟ್ಟಿದ್ರು, ಯಾವ ರೀತಿಯ ಒಂದು ವೇದಾಂಗ ಉಪನಿಷತ್ತನ್ನು ಕಲಿತರು ನೋಡಿ. ನಂಬೂದ್ರಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ರು, ಕೇರಳದ ಕಾಲಡಿಯಲ್ಲಿ ಜನಿಸಿದ್ರು. ವೇದಗಳನ್ನು, ಉಪನಿಷತ್ತುಗಳನ್ನು, ವೇದಾಂಗಗಳನ್ನು ಕಲಿತರು. ಅದಾದ ನಂತರ ಅದ್ವೈತ ಸಿದ್ಧಾಂತವನ್ನು ಮಾಡಿದರು.
ಎರಡಲ್ಲ, ಎಲ್ಲ ದೇವ ಜೀವಾತ್ಮ ಮತ್ತು ಪರಮಾತ್ಮ ಬೇರೆಯಾಗಿರದೆ ಅದು ಒಬ್ಬನೇ ಅಂತ ಹೇಳಿ ಸಾರಿದವರು ನಮ್ಮ ಶಂಕರಾಚಾರ್ಯರು. ಬ್ರಹ್ಮನೇ ಸೃಷ್ಟಿಕರ್ತ, ಬ್ರಹ್ಮ ಸತ್ಯ ಅಂತ ಅವರು ವಿವರಿಸ್ತಾ ಹೋಗ್ತಾರೆ. ಅದನ್ನು ಓದ್ಕೊಳ್ಳಿ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, 5 ಮಾರ್ಕಿಗೆ ಅವರು ಕೇಳಿರುವಂಥದ್ದು. ಇನ್ನೊಂದು ಬಸವಣ್ಣನವರದ್ದು 10 ಮಾರ್ಕಿಗೆ ಕೇಳಿರುವಂಥದ್ದು ಬಸವಣ್ಣನವರು. ಅದಾದ ನಂತರ ಘಟಕ 19ಕ್ಕೆ ಬಂದಾಗ ಇದರಲ್ಲಿ ಇಂಪಾರ್ಟೆನ್ಸ್ ಇಲ್ಲ. ಅದಾದ ಮೇಲೆ ಘಟಕ 20ರಲ್ಲಿ ಇಂಪಾರ್ಟೆನ್ಸ್ ನೋಡುವ. ಬಂದಿದೆ ನೋಡಿ. ಸುಲ್ತಾನ್ ರಜಿಯಾ, ರಜಿಯಾ ಸುಲ್ತಾನ್, ಅದಕ್ಕೆ 5 ಮಾರ್ಕಿಗೆ ಕೇಳಿದ್ದಾರೆ, ರಜಿಯಾ ಸುಲ್ತಾನ್ನ ಬಗ್ಗೆ ಬರೀರಿ ಅಂತ. ಇವಳು ರಜಿಯಾ ಸುಲ್ತಾನ್ ಯಾರು ಅಂದರೆ ನಮ್ಮ ಒಂದು ಟರ್ಕರ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯೊಬ್ಬಳು ರಾಜ್ಯದ ಅಧಿಪತಿಯಾಗಿ ಆಯ್ಕೆಯಾದವಳು. ಇವಳು ಮೊತ್ತ ಮೊದಲನೆಯಾಗಿ ರಾಜ್ಯದ ಅಧಿಪತಿಯಾಗಿ ಆಯ್ಕೆಯಾದಂಥವಳು ಸುಲ್ತಾನ ರಜಿಯಾ ಅಥವಾ ರಜಿಯಾ ಸುಲ್ತಾನ್ ಅಂತ ಹೇಳ್ತಾರೆ. ಆಮೇಲೆ ಗಿಯಾಸುದ್ದೀನ್ ಬಲ್ಬನ್, ಗಯಾಜುದ್ದೀನ್ ಬಲ್ಬನ್ನ ಬಗ್ಗೆ ಸ್ವಲ್ಪ ನೋಡಿಕೊಳ್ಳಿ. ಅದಾದ ನಂತರ ನಾವು ಖಿಲ್ಜಿ ಸಂತತಿಗೆ ಬಂದೆವು. ಖಿಲ್ಜಿ ಸಂತತಿಯಲ್ಲಿ ಮತ್ತೊಂದು ಇಂಪಾರ್ಟೆಂಟ್, ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಯನ್ನು ವಿವರಿಸಿ. ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಯ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ಹಾಗೆ ಅದರಲ್ಲಿ ಪಾಯಿಂಟ್ಸ್, ಬೇರೆ ಬೇರೆ ಪಾಯಿಂಟ್ಸ್ ಇದೆ, ಓದ್ಕೊಂಡು ಹೋಗ್ಬೋದು. ಇನ್ನು ಮತ್ತೊಬ್ಬ ಆಡಳಿತಗಾರ ಮಹಮ್ಮದ್ ಬಿನ್ ತುಗ್ಲಕ್. ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತವನ್ನು ಕೂಡ ಓದ್ಕೊಳ್ಬೇಕು, ಅದು ಕೂಡ ಇಂಪಾರ್ಟೆಂಟ್. ಮಹಮ್ಮದ್ ಬಿನ್ ತುಗ್ಲಕ್ ಮತ್ತು ಯಾರು? ಅಲ್ಲಾವುದ್ದೀನ್ ಖಿಲ್ಜಿ ಇಬ್ಬರದು ಕೂಡ ಓದ್ಕೊಳ್ಬೇಕು. ಇದು 15 ಮಾರ್ಕಿಗೆ 10 ಮಾರ್ಕಿಗೆ ಕೇಳುವಂತಹ ಪ್ರಶ್ನೆ. ಇದು 5 ಮಾರ್ಕಿಗೆಲ್ಲ ಕೇಳುವಂಥ ಪ್ರಶ್ನೆ ಅಲ್ಲ, 10-15 ಮಾರ್ಕಿಗೆ ಕೇಳುವಂಥ ಪ್ರಶ್ನೆ. ಆದ್ದರಿಂದ ಓದಲೇಬೇಕಾಗ್ತದೆ ಇದನ್ನು. ಅಲ್ಲಾವುದ್ದೀನ್ ಖಿಲ್ಜಿ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಬಗ್ಗೆ ಕೇಳಿದರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಾಡಿದ್ದಾರೆ ಅವರು ಅಂದರೆ ಮಹಮ್ಮದ್ ಬಿನ್ ತುಗ್ಲಕ್ನ ಬಗ್ಗೆ ಕೇಳಿದ್ದಾರೆ. ಮಹಮ್ಮದ್ ಬಿನ್ ತುಗ್ಲಕ್ ಅದರಲ್ಲಿ ಕೂಡ ಬೇರೆ ಬೇರೆ ಪಾಯಿಂಟ್ಸ್ ಇದೆ, ಅದನ್ನು ನೀವು ನೋಡ್ಕೊಳ್ಳಿ. ಪಾಯಿಂಟ್ಸ್ ಇರುವ ಕಾರಣ ಓದಲಿಕ್ಕೆ ಸುಲಭ ಆಗ್ತದೆ. ಇನ್ನು ಮಹಮ್ಮದ್ ಬಿನ್ ತುಗ್ಲಕ್ಕಿನ ಆಡಳಿತದ ವೈಫಲ್ಯಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಹಾಗೆ ಇದಾದ ಮೇಲೆ ಘಟಕ 23ಕ್ಕೆ ಬರುವ. ಆಮೇಲೆ ಫಿರೋಜ್ ಶಾ ತುಗ್ಲಕ್. ಇಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ, ಮಹಮ್ಮದ್ ಬಿನ್ ತುಗ್ಲಕ್, ಫಿರೋಜ್ ಶಾ ತುಗ್ಲಕ್ ಈ ಮೂವರದ್ದು ಕೂಡ ಓದ್ಕೊಳ್ಬೇಕು. ದಂಡಯಾತ್ರೆ ನೋಡಿ, ಬಂಗಾಳ ವಿರುದ್ಧ ದಂಡಯಾತ್ರೆ ಮಾಡಿದ, ಜಾರ್ಜ್ ನಗರ ಆಕ್ರಮಣ, ನಗರಕೋಟೆ ಆಕ್ರಮಣ, ಸಿಂಧು ಆಕ್ರಮಣ. ಪಾಯಿಂಟ್ಸನ್ನು ಸ್ವಲ್ಪ ಕಲಿತುಕೊಳ್ಳಿ, ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಇಲ್ಲದ್ರೆ ಬುಕ್ಕಲ್ಲೇ ಇದ್ದರೆ ಪಾಯಿಂಟ್ಸನ್ನು ಬುಕ್ಕಲ್ಲೇ ಟಿಕ್ ಮಾಡಿಕೊಂಡು ಅಲ್ಲೇ ಓದ್ಕೊಳ್ಬೋದು.
ಇನ್ನು ನೋಡಿ, ಇಲ್ಲಿ ಭಕ್ತಿ ಪಂಥದ ತತ್ವವನ್ನು ಓದಲೇಬೇಕು. ಪಾಯಿಂಟ್ಸ್ ಇದು ತುಂಬಾ ಸುಲಭ ಇದೆ, ಪಾಯಿಂಟ್ಸ್ ಓದ್ಕೊಳ್ಳಿ ಅದನ್ನು. ಭಕ್ತಿ ಪಂಥದಲ್ಲಿ ಇಬ್ಬರು ರಮಾನಂದ ಮತ್ತು ಕಬೀರ ಭಕ್ತಿ ಪಂಥದ ಸುಧಾರಕರು. ಅದರ ಮೇಲೆ ಮೀರಾಬಾಯಿ, ಇದು ನಾನು ಹಳೆಯ ವಿಡಿಯೋದಲ್ಲಿ ಮಾಡಿದ್ದೇನೆ, 5 ಮಾರ್ಕಿಗೆ ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ. ಇದೇ ಸಲ ಬರ್ತದೆ ಅಂತಲ್ಲ, ಆದರೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಅದನ್ನು ಅವರು ಕೇಳಿದ್ದಾರೆ ಅಂತ ನಾನು ಹೇಳ್ತಾ ಇರುವಂಥದ್ದು. ಮೀರಾಬಾಯಿ 5 ಮಾರ್ಕಿಗೆ ಕೇಳಿರುವಂಥದ್ದು. ಅದಾದ ಮೇಲೆ ನೋಡಿ, ಸೂಫಿ ತತ್ವಗಳು. ಸೂಫಿ ತತ್ವಗಳನ್ನು, ಈ ತತ್ವಗಳಿದೆಯಲ್ಲ, ಏಕೀಶ್ವರನಾದ, ಕಾಯಕ ಮಹತ್ವ, ಎಲ್ಲರೂ ಸಮಾನರೆಂದು ಜಾತಿ ಪದ್ಧತಿಯನ್ನು ಖಂಡಿಸುವುದು, ಹಿಂದೂ ಮುಸ್ಲಿಂ ಭ್ರಾತೃತ್ವ, ಅದನ್ನೆಲ್ಲ ನೀವು ಪಾಯಿಂಟ್ಸನ್ನು ಓದ್ಕೊಳ್ಳಿ. ಅದರಲ್ಲಿ ಇಬ್ಬರು ಸಂತರಿದ್ದಾರೆ, ಸೂಫಿ ಸಂತರು, ಅವರ ಬಗ್ಗೆ ಕೂಡ ಸ್ವಲ್ಪ ನೋಡಿಕೊಳ್ಳಿ. ನೋಡಿ, ಇದಿಷ್ಟು ನಮ್ಮ ಪ್ರಥಮ BA ಇತಿಹಾಸದಿಂದ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತು ಹಾಕಿರುವಂತಹ ಪ್ರಶ್ನೆಗಳು ಸಾಧ್ಯ ಆದಷ್ಟು ಓದ್ಕೊಳ್ಳಿ. ನಿಮಗೆ ಸಮಯ ಇದೆ ಅಂತಾದರೆ ಖಂಡಿತವಾಗಿಯೂ ಈ ಪಾಯಿಂಟ್ಸನ್ನು ಹಾಕಿರುವಂಥದ್ದೇ ಓದಿದರೆ ಸಾಕಾಗ್ತದೆ. ಇದರಿಂದಲೇ ಅವರು ಕೇಳುವಂಥದ್ದು. ಸ್ವಲ್ಪ ಪ್ರಶ್ನೆಗಳನ್ನೆಲ್ಲ ತಿರುಚಿಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಪ್ರಶ್ನೆಗಳನ್ನೆಲ್ಲ ಅದಲು ಬದಲು ಮಾಡ್ತಾರೆ, ಅದರ ಉತ್ತರ ಅದೇ ಆಗಿರ್ತದೆ. ನಾವು ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ. ಕೆಲವು ಪ್ರಶ್ನೆ ಪತ್ರಿಕೆಗಳು ಅವರು ರಿಪೀಟಾಗಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನೇ ನಾನಿಲ್ಲಿ ಗುರುತು ಹಾಕಿರುವಂಥದ್ದು. ಆದ್ದರಿಂದ ಈ ಒಂದು ಪ್ರಥಮ BA ಇತಿಹಾಸದಿಂದ ಇವೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.